NationalHeraldcase ಈಗ ಡಿಕೆ ಬ್ರದರ್ಸ್ ಬುಡಕ್ ಬಂದಿದೆ. ಯಂಗ್ ಇಂಡಿಯಾಗೆ DKShivakumar ಮತ್ತು dksuresh ಎರಡು ಪಾಯಿಂಟ್ ಐದು ಕೋಟಿ ರೂಪಾಯಿ ದೇಣಿಗೆ ನೀಡಿದ್ದಾರೆ ಅನ್ನೋದಾಗಿ ಇಡಿ ಹೇಳಿದೆ. ನ್ಯಾಷನಲ್ ಹೆರಾಲ್ಡ್ ಅಕ್ರಮ ಹಣ ವರ್ಗಾವಣೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇಡಿ ಕೋರ್ಟ್ಗೆ ಹೆಚ್ಚುವರಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದೆ. ಇನ್ನು ಹೆಚ್ಚುವರಿ ಚಾರ್ಜ್ ಶೀಟ್ನಲ್ಲಿ ಡಿಕೆ ಬ್ರದರ್ಸ್ ಹೆಸರು ಕೂಡ ಉಲ್ಲೇಖ ಆಗಿದೆ. ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿ ಅವರು ಕೂಡ ದೇಣಿಗೆ ನೀಡಿದ್ದಾರೆ. ಹೈಕಮಾಂಡ್ ಸೂಚನೆಯ ಮೇರೆಗೆ ದೇಣಿಗೆಯನ್ನ ನೀಡಲಾಗಿದೆ ಅನ್ನೋದಾಗಿ ಇಡಿ ಈಗ ಆರೋಪಿಸಿದೆ. SoniaGandhi ಮತ್ತು RahulGandhi ನೂರ ನಲವತ್ತೆರಡು ಕೋಟಿ ಹಣವನ್ನ ದುರ್ಬಳಕೆ ಮಾಡಿದ್ದಾರೆ ಅನ್ನೋದಾಗಿ ಇಡಿ ಈ ಮೊದಲು ಆರೋಪಿಸಿತ್ತು. ಇನ್ನು DKShivakumar ಅಂದ್ರೆ ಡಿಕೆ ಬ್ರದರ್ಸ್ ಬುಡಕ್ಕೆ ಈಗ ಈ ಬಾಂಬ್ ಬಂದು ಸಿಡಿದಿದೆ. ಅಂದ್ರೆ ಯಂಗ್ ಇಂಡಿಯಾಗೆ DKShivakumar ಇಂದ ಇಪ್ಪತ್ತೈದು ಲಕ್ಷ ದೇಣಿಗೆ ಹೋಗಿದೆ. ಜೊತೆಯಲ್ಲಿ ಸೇಮ್ ಇದೇ ಯಂಗ್ ಇಂಡಿಯಾಗೆ dksuresh ರಿಂದಲೂ ಕೂಡ ಇಪ್ಪತ್ತೈದು ಲಕ್ಷ ದೇಣಿಗೆ ಹಣ ಹೋಗಿದೆ ಅನ್ನುವಂತ ವಿಚಾರ. ಜೊತೆಯಲ್ಲಿ ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿಯು ಕೂಡ ದೇಣಿಗೆ ಹಣವನ್ನ ಕೊಟ್ಟಿದ್ದಾರೆ. ಸದ್ಯ ಕೋರ್ಟ್ಗೆ ಇಡಿ ಸಲ್ಲಿಸಿರುವಂತ ಹೆಚ್ಚುವರಿ ಚಾರ್ಜ್ ಶೀಟ್ ನಲ್ಲಿ ಇವೆಲ್ಲ ವಿಚಾರ ಕೂಡ ಉಲ್ಲೇಖ ಆಗಿರೋದು. ಆ ನಿಟ್ಟಿನಲ್ಲಿ ಇಡಿ ಚಾರ್ಜ್ ಶೀಟ್ ನಲ್ಲಿ DKShivakumar ಮತ್ತು dksuresh ಅವರ ಹೆಸರು ಉಲ್ಲೇಖ ಆಗಿದೆ. ಜೊತೆಯಲ್ಲಿ ಎರಡು ಸಾವಿರ ಕೋಟಿ ಆಸ್ತಿಯನ್ನ ಕೇವಲ ಐವತ್ತು ಲಕ್ಷಕ್ಕೆ ಖರೀದಿ ಮಾಡಿದ್ದಾರೆ ಅನ್ನುವಂಥ ವಿಚಾರ ಮುನ್ನೆಲೆಗೆ ಬರ್ತಾ ಇರೋದು. ಯಂಗ್ ಇಂಡಿಯನ್ ಲಿಮಿಟೆಡ್ ಮೂಲಕದಿಂದಲೇ ಆಸ್ತಿ ಖರೀದಿ ಮಾಡಿದ್ದಾರೆ, ಇಲ್ಲಿ ಅಕ್ರಮ ಆಗಿದೆ ಅನ್ನುವಂಥ ಆರೋಪ. ಜೊತೆಯಲ್ಲಿ D C M D K Shivakumar ಅವರು ಸೇಮ್ ಯಂಗ್ ಇಂಡಿಯಾಗೆ ಇಪ್ಪತ್ತೈದು ಲಕ್ಷ ಕೊಟ್ಟಿದ್ರು. ಜೊತೆಯಲ್ಲಿ ಡಿಕೆ ಮಾಜಿ ಸಂಸದರಾಗಿರುವಂತ dksuresh ಅವರು ಕೂಡ ಇಪ್ಪತ್ತೈದು ಲಕ್ಷ ಹಣವನ್ನ ಕೊಟ್ಟಿದ್ದಾರೆ. ಇದರ ಜೊತೆಯಲ್ಲಿ ತೆಲಂಗಾಣದ ಸಿಎಂ ರೇವಂತ್ ರೆಡ್ಡಿ ಕೂಡ ದೇಣಿಗೆ ಕೊಟ್ಟಿದ್ದಾರೆ, ಹೈಕಮಾಂಡ್ ಸೂಚನೆ ಮೇರೆಗೆ ಕೊಟ್ಟಿದ್ದಾರೆ ಅನ್ನುವಂಥ ವಿಚಾರಗಳು ಈಗ ಕೋರ್ಟ್ಗೆ ಇಡಿ ಹೆಚ್ಚುವರಿಯಾಗಿ ಕೊಟ್ಟಿರುವಂತ ಚಾರ್ಜ್ ಶೀಟ್ ನಲ್ಲಿ ಇವೆಲ್ಲ ವಿಚಾರಗಳು ಉಲ್ಲೇಖ ಆಗಿದೆ. ಜೊತೆಯಲ್ಲಿ ಯಾರಿಂದ ಎಷ್ಟೆಷ್ಟು ದೇಣಿಗೆ ಹೋಯ್ತು ಅಂತ ನೋಡ್ತಾ ಹೋದ್ರೆ DKShivakumar ಉಪಮುಖ್ಯಮಂತ್ರಿಗಳು ಇಪ್ಪತ್ತೈದು ಲಕ್ಷ ಹಣವನ್ನ ಕೊಟ್ಟಿದ್ದಾರೆ ಅನ್ನೋ ವಿಚಾರ. ಜೊತೆಯಲ್ಲಿ dksuresh ಅವರು ಮಾಜಿ ಸಂಸದರು, ಇವರು ಕೂಡ ಇಪ್ಪತ್ತೈದು ಲಕ್ಷ ಹಣವನ್ನ ದೇಣಿಗೆ ಕೊಟ್ಟಿದ್ದಾರೆ. ಇನ್ನು ತೆಲಂಗಾಣದ ಸಿಎಂ ಆಗಿರುವಂತ ರೇವಂತ್ ರೆಡ್ಡಿ ಅವರು ಎಂಬತ್ತು ಲಕ್ಷ ಹಣ ಕೊಟ್ಟಿದ್ದಾರೆ ಅನ್ನೋದು. ಗಾಲಿ ಅನಿಲ್ ಕುಮಾರ್ ಇಪ್ಪತ್ತು ಲಕ್ಷ ಹಣ ಕೊಟ್ಟಿದ್ದಾರೆ ಅನ್ನೋ ವಿಚಾರ ಉಲ್ಲೇಖ ಆಗಿದೆ. ಅಲಿ ಶಬ್ಬೀರ್ ಮಾಜಿ ಶಾಸಕರು ಇವರು, ಇವರು ಕೂಡ ಇಪ್ಪತ್ತು ಲಕ್ಷ ಹಣವನ್ನ ಕೊಟ್ಟಿದ್ದಾರೆ, ಇಲ್ಲ ಅಕ್ರಮ ಆಗಿದೆ ಅನ್ನುವಂಥದ್ದು ಇಡೀ ವಿಚಾರ. ಸುದರ್ಶನ್ ಕಾಂಗ್ರೆಸ್ ಮುಖಂಡರು ಇವರು ಕೂಡ ಹದಿನೈದು ಲಕ್ಷವನ್ನ ಕೊಟ್ಟಿದ್ದಾರೆ ದೇಣಿಗೆ. ತೆಲಂಗಾಣದ ಕಾಂಗ್ರೆಸ್ ಅಧ್ಯಕ್ಷ ಕೂಡ ಇಪ್ಪತ್ತೈದು ಲಕ್ಷ ಹಣವನ್ನ ಕೊಟ್ಟಿದ್ದಾರೆ, ದೇಣಿಗೆ ಕೊಟ್ಟಿದ್ದಾರೆ. ಈ ಮೂಲಕವಾಗಿ ಈಗ ನ್ಯಾಷನಲ್ ಹೆರಾಲ್ಡ್ ಅಕ್ರಮ ಹಣ ವರ್ಗಾವಣೆ ಈ ಅಕ್ರಮಕ್ಕೆ ಸಂಬಂಧಪಟ್ಟಂತಲ್ಲಿ ಮತ್ತೆ ಡಿಕೆ ಬ್ರದರ್ಸ್ ಬುಡಕ್ಕೆ ಬಂದಿದೆ. ಯಾಕಂದ್ರೆ DKShivakumar ಅವರು ಇಪ್ಪತ್ತೈದು ಲಕ್ಷ ಕೊಟ್ಟಿರೋದು, ಜೊತೆಲಿ dksuresh ಅವರು ಕೂಡ ಇಪ್ಪತ್ತೈದು ಲಕ್ಷ ಹಣವನ್ನ ಕೊಟ್ಟಿದ್ದಾರೆ ಅನ್ನುವಂತ ವಿಚಾರ ಹೆಚ್ಚುವರಿಯ ಚಾರ್ಜ್ ಶೀಟ್ ನಲ್ಲಿ ಇವೆಲ್ಲ ಕೂಡ ಉಲ್ಲೇಖ ಆಗಿರೋ ಜೊತೆಯಲ್ಲಿ ಈ ನ್ಯಾಷನಲ್ ಹೆರಾಲ್ಡ್ ಪ್ರಕರಣ ಏನು ಅಂತ ನೋಡೋದಾದ್ರೆ, ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ನೆಹರು ಅವರು ಈ ಪತ್ರಿಕೆಯನ್ನ ಆರಂಭಿಸ್ತಾರೆ. ಈ ಪತ್ರಿಕೆಯನ್ನ associated journals limited A G L ಅನ್ನ ಪ್ರಕಟಿಸಿತ್ತು. ಅಂದ್ರೆ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಈ ಸ್ವತಂತ್ರ ಹೋರಾಟಗಾರರು ಷೇರುದಾರರಾಗಿ ಸ್ಥಾಪನೆ ಮಾಡ್ತಾರೆ ಇದನ್ನ. ಸ್ವತಂತ್ರ ಪೂರ್ವದಲ್ಲಿ ಆಗಿರುವಂಥದ್ದು ಇದು. ಈ ಕಂಪನಿಯು ಯಾವುದೇ ಒಬ್ಬ ವ್ಯಕ್ತಿಗೆ ಸೇರಿದ್ದಲ್ಲ, ಇದನ್ನು ಉಲ್ಲೇಖ ಮಾಡಿ. ಯಾಕಂದ್ರೆ ಐದು ಸಾವಿರಕ್ಕೂ ಹೆಚ್ಚು ಸ್ವತಂತ್ರ ಹೋರಾಟಗಾರರು ತಮ್ಮ ಶೇರನ್ನು ಹಾಕಿರ್ತಾರೆ. ಜೊತೆಗೆ ಎರಡ್ ಸಾವಿರದ ಹತ್ತರಲ್ಲಿ ಏನಾಗುತ್ತಂತಂದ್ರೆ ಈ ಎ ಜಿ ಎಲ್ ಲಿಮಿಟೆಡ್ ಏನಿದೆಯಲ್ಲ, ಸಾವಿರದ ಐವತ್ತೇಳು ಷೇರುದಾರರನ್ನ ಹೊಂದಿರುತ್ತೆ. ಆಗ ನಷ್ಟ ಅನುಭವಿಸುವಂತ ಪರಿಸ್ಥಿತಿ ಬರುತ್ತೆ. ಆ ಸಂದರ್ಭದಲ್ಲಿ ಎರಡ್ ಸಾವಿರದ ಹನ್ನೊಂದರಲ್ಲಿ ಯಂಗ್ ಇಂಡಿಯನ್ ಪ್ರೈವೇಟ್ ಲಿಮಿಟೆಡ್ ಅನ್ನ ವರ್ಗಾಯಿಸಲಾಗುತ್ತೆ. ಆಗ SoniaGandhi ಅವರು ಮತ್ತು RahulGandhi ಅವರು ನಿರ್ದೇಶಕರು, ಹಾಗಾಗಿ ಆ ನಿರ್ದೇಶಕರಾಗಿರ್ತಾರೆ ಮಂಡಳಿದಿ. ಎರಡ್ ಸಾವಿರದ ಹನ್ನೆರಡರಲ್ಲಿ ಏನಾಗುತ್ತೆ, ಬಿಜೆಪಿ ನಾಯಕರು ಸುಬ್ರಹ್ಮಣ್ಯನ್ ಅವರು ಕೇಸ್ ಹಾಕ್ತಾರೆ, ಇಲ್ಲಿ ಅಕ್ರಮ ಹಣ ವರ್ಗಾವಣೆ ಆಗಿದೆ, ಇಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ಬರುತ್ತೆ. ಆಗ ಈ ಪ್ರಕರಣವನ್ನ ಬಿಜೆಪಿ ತನಿಖೆಗೆ ಕೊಡುತ್ತೆ. ಸದ್ಯ ಈ ಪ್ರಕರಣ ಡೆವಲಪ್ಮೆಂಟ್ ಏನು ಅಂತಂದ್ರೆ, ಈಗ ಇಡಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿ ಆ ವಿಚಾರವನ್ನ ಮುಂದಿಟ್ಟಿದೆ.